ನಮ್ಮ ಓಣ್ಯಾಗ ಬರ್ಬೇಕು ಗೋಲಿಗಳು ಪುಡಿ ಪುಡಿ ಆತಾವ, ಹಂಗ ಹೊಡಿತ್ನೆ.
ನಮ್ಮನೆಗೆ ಅವನ್ ಕಿಸೆಕಲ್ಲೇ ಇಲ್ಲೇ ಎಲ್ಲ ಅವನ್ ಆಡೋದು.
ಕಿಸಕ್ ಹಾಕಲ್ಲೇ.
ಲೇ, ಅಲ್ಲಿ ನೋಡ್ಲೇ.
ಬೇಸದ ಬುಡ್ಲೆ.
ತೊರ್ಗೊಳೆ, ಅವ್ನ ಹೇಳಿದ್ ಕ್ಯಾಪಣ ಬಿದ್ದ ತಾಂಬಂತ.
ಏ, ನಾನ್ ಯಾವ್ದೋ ಕಳ್ಸೇ.
ಏ, ಹೋಗಲೇ.
ಇವನ್ನ ಕಳ್ಸಲೇ.
ಲೇ, ನನ್ನ ಕಾಲವೇ ಹೋಗಲೇ ಅಪ್ಪ.
ನೀನು ಹೋಗು.
ಅವಳ ಅಂಬಡಿ ಯಾರಪ್ಪ ಮಾತಾಕೊಂಡ್ ದನಕ್ ಬಡ್ದಂಗ್ ಬಡಿತೇನೆ ನಾನು, ಹೋಗ್ ಕಳ್ಸೇ.
ನಾವ್ ಹೊತ್ತು ಇಂಚೆ, ನೀನ್ ಹೋಗ್ಸೆ.
ಏ, ನಾನ್ ಯಾವ್ದು ಒಕ್ಕಲ್ಲೇ.
ಅಯ್ಯ, ಹೋಗಲೇ, ಏನಕ್ಕಲ್ ಹೋಗ.
ಅವನ ಅಕ್ಕನೆತ್ತಿ ಮುಂಡ ಮಕ್ಕಳು ಬುಡಕಲ್ಲ ನನ್ನ. ಅಮ್ಮಿ, ಹೋಮ್ವರ್ಕ್ ಬರ್ದೇನಮ್ಮಿ?
ಬರ್ಯಾಕತ್ತೀನಪ್ಪಿ, ನೀನ್ ಬರ್ದ್ಯಾ?
ಏ, ನಾನು ಆಗ್ಲೇ ಬರ್ದ್ನಮ್ಮಿ.
ಎದಕ್ ಬಂದಿಯಲ್ಲಪ್ಪಿ?
ನೀನ್ ಹೋಮ್ವರ್ಕ್ ಬರ್ದಿಲ್ಲ ಅಂತ ಕೇಳಕ್ ಬಂದಿದ್ದಮ್ಮಿ. ಅಮ್ಮಿ, ಮನೆ ಬೆಕ್ಕು ಐತಮ್ಮಿ, ಬೆಕ್ಕು ಬೆಕ್ಕು.
ಹೇ, ಶೂ ಶೂ.
ಏ, ಬರ್ಲಿ ಬರ್ಲಿ ಬರ್ಲಿ, ಏ ಬರ್ರಿ ಬರ್ರಿ ಬರ್ರಿ. ಏ ತಾಂಬಲೆ, ನಂಗ್ ಕೆಮ್ಮನ್ ಇಸ್ಕೊಂಬೇಕು ರೆಡ್ ರೀತಿಯಲ್ಲ ತಾಂಬಲೆ.
ತಗೊಂಡ್ ಮುಗುಳಿಟ್ಟು ನೀರ್ ಬಿಟ್ಗ.
ಲೇ, ಒಂದ್ 15 ರೂಪಾಯಿ ಕೇಳಂಬ್ರಲಿ, ಸರೇನಾ?
15 ರೂಪಾಯಿ ಅಣ್ಣ.
ಹ್ಞೂ.
ಲೇ, ಚೀಲ ಎಲ್ಲ ಇರ್ತೈತಲ್ಲ ಲೇ, ಯಾರಿಲ್ಲ ಲೇ.
ಅಣ್ಣ.
ಏಯ್, ಏನ್ರಲ್ಲ ಅಡ್ಕನವ್ರೆ?
ಅಕ್ಕ, ನಾವಕ್ಕ.
ಏ ಏನ, ಇಲ್ಲಿ ಹುಡುಗರು ಬಂದವ್ ಬಾ.
ಏನಿಲ್ಲ.
ಅಣ್ಣ, ಸೋಮನ್ ತಂದಿದ್ವಣ್ಣ.
ಅಣ್ಣ, ಸಾಮಾನ್ ತಂದೀವಣ್ಣ.
ಲೇ, ಎಲ್ಲಿ ದೊತ್ಕೊಂಡ್ ಬಂದಿರಲಿ ಇದನ್ನ?
ಏಯ್, ನಾವ್ ಕೊಟ್ಟನಪ್ಪ.
ಅಲ್ಲ ಲೇ, ಮಾಡ್ಲಿ ನೀವಪ್ಪ ಫೋನ್.
ಏ, ಯಾವ್ದ್ ಬೇಡ, ಬಂದಷ್ಟು ಕೊಡಪ್ಪ.
ಅಲ್ಲ ಲೇ, ನೀವು ಮೂವರ್ ಸೇರಿ ಮೊನ್ನೆ ಮನೆ ಮನೆ ಬಸಪ್ಪನ ಮನ್ಯಾಗ ರಾಡ್ ಹೊತ್ಕೊಂಡ್ ಬಂದಿರಿ ಅಂತಲ್ಲ, ಆ ತೆಲಿ ಬಂದಲ್ಲೇ ಬಸ್ ಹುಡ್ಕ್ಯಾರ ಕೇಳಾಕ.
ಏ, ನಾವ್ ಯಾವ್ದು ಹೊತ್ಕೊಂಬಂದಿಲ್ಲಪ್ಪ, ಅದ್ ಬರೇ ಸುಳ್ಳು ಸುಳ್ಳು ಆತನ.
ಬಂದಷ್ಟು ಕೊಡ್ ಸಾಕ್ ತಗರಿ.
ಏ ತಾಂಬರ, ಅಕ್ಕ ಬಿಡ ತಾಂಬರೆ. ಏ ಕೊಡ, ಒಂದ್ 10 ರೂಪಾಯಿ ಕಟ್ ಕಳ್ಸ.
ಇನ್ನೊಂದ್ 5 ರೂಪಾಯಿ ಕೊಡಪ್ಪ, ಮೂವರ್ ಇದೀವಿ.
ಲೇ, ಮಾಡದೆ ಕಳ್ ಕೆಲ್ಸ, ಮತ್ತೆ 5 ರೂಪಾಯಿ ಕೇಳ್ತಾರ ಅಲ್ಲ ಬಸ್ ಹುಡ್ಕ್ಯಾರ.
ಏ, ಇರ್ಲಿ ಕೊಡಪ್ಪ, ಹಂಗೆ ನಿಂದೇನ ಹಿಂಗ್ ಗೊಂಟೊಕ್ಕಲ್ಲ.
5 ರೂಪಾಯಿ ಕೊಡು, ಮೂವರ್ ಇದೀವಿ.
ಏ ಕೊಡು ಕೊಡು. ಬಂದ್ಬಿಡ್ತಾರ ಕಾಳು ಸೋಳ ಮಕ್ಳು.
ನಾನ್ ನಿನ್ನೆ ಹೇಳಿದ್ದೇನ್ ಮಾಡ್ದಿ?
ಏನ್ ಹೇಳಿದ್ದಿ?
ನಿನ್ನೆ ಬೆಗನಾಗಿ ಹೇಳಲಿಲ್ಲ.
ನಮ್ಮಪ್ಪಗ್ ಗೊತ್ತಾದ್ರೆ ಬೈಯಂಗಿಲ್ಲೇನು?
ಏಯ್, ನಿಮ್ಮಪ್ಪಗೆ ನಾನು ಹೇಳ್ತೀನಿ, ಹ್ಞೂ ನಾವು ಹ್ಞೂನ ಹೇಳು.
ಅದು ಏನಂದ್ರೆ.
ಹಾ ಹಾ ಜೋರದ್ಯಪ್ಪ ನಾಗಣ್ಣ.
ಮೆಲ್ಲಕ್ ಮೆಲ್ಲಕ್ ಶೇ.
ಓಣಿ ಪಾಣಿ ಗೊಬ್ಬೆ ಬಿಸಿಬಿಟ್ಟಿಯಪ್ಪ.
ಏಯ್ ನಿಂತ್ಕಲ್ಲ. ಏಯ್ ಏನ್ ತೋರಿಸೋ ಮಕ್ಳಾದ್ರಿಲ್ಲ, ಎಲ್ಲೋದ್ರ ಕಾಡ್ತಾರ. ಥೂ ಬೇಬಿ ನಿಂತ್ಕೋ ಬೇಬಿ, ಬೇಬಿ.
ಲೇ ಎದ್ರಕೆಂಬಿಟ್ಟೆ ನೋಡು ತೊರ್ಗಳೋಳ.
ಟರ್ರ ಅಂದ್ಬಿಟ್ ನೋಡೋನು.
ಲೇ ಎರಡ ಗೋಲದಲ್ಲೇ ಹೊಡಿಬೇಡಲೆ.
ಅಲ್ಲಪ್ಪ, ನಾನ್ ನಿನ್ನ ಆಟಕ್ ಕರ್ದಿದ್ನ್ಯಾ, ನೀನೆಲ್ಲ ಬಂದ್ರೆ ದೆಗರ್ಕೆ ಅಂತ.
ಮಂತ್ಯಾಗ ಬಂದ ನೋಡಿ, ಎಷ್ಟ್ ಧೈರ್ಯ ಇರ್ಬೇಕು.
ಒಡ್ಲೆ.
ಹೊಡಿಲೇ.
ಲೇ ಎರಡ ಗೋಲದ ಒಂದ್ರ ಬೀಳ್ಲಿಲ್ಲ ಲೇ. ನಾಳೆ ನಮ್ಮಣ್ಣ ಗೋಲ್ ಆಡಕ್ ಬರ್ತಾರಲ್ಲ, ಅವಾಗ ಹೇಳ್ತ್ನಲ್ಲ ನಾನು.
ಏ ಹೋಗಲೇ, ನೆಟ್ಟ ಚಡ್ಡಿ ಶಂಬಕ್ ಬರಕಲ್ಲ, ಇಲ್ಲಿ ಬರ್ತಾನ ಗೋಲಾಡಕ್.
ನಾಳೆ ಗೋಲ್ ಆಡಕ್ ಬರ್ತಾರಲ್ಲ, ಅವಾಗ ಹೇಳ್ತ್ನಲ್ಲ ನಾನು.
ಏ ಬರಲ್ಲ ಗೋಲಾಡಮ್ರಿ.
ಏಯ್ ನಂದಮ್ಮ ಫಸ್ಟ್.
ಏ ಸಿದ್ಧ, ನಿಮ್ಮಕ್ಕಿ ನೋಡ್ತದಲ್ಲೇ.
ಇವ ನೋಡ್ ಗೋಲಿ ಪುಡಿ ಪುಡಿ ಆಗ್ಬೇಕು, ಹಂಗ್ ಹೊಡಿತೀನಿ.
ಲೇ ಅಲ್ಲೇ ನೋಡ್ತಿ, ಇಲ್ಲಿ ನೋಡಾಡ. ಅರಪ್ಪ ನೋಡೋಣ ಬಂದು ಒತ್ತೆ ನೋಡ.
ಎಲ್ಲಿ ನೋಡಿದಪ್ಪ? ಅಲ್ಲಿ ಮುಗುಳಾಗ ಹೊಡಿದಿ ನೋಡು.
ಥೋ
ಲೇ ನಾವಪ್ಪ ನನ್ನ ಬರ ಚಿತ್ಕ ಚಿತ್ಕ ಅಂತ ಬೈತಿರ್ತಾನ, ನೀನ್ ನನ್ಕಿನ ಚಿತ್ಕಾಟ ಮಾಡ್ತೀಯಲ್ಲ, ನೀವಪ್ಪ ನಿನ್ನೇನ್ ನಂಬಕಲ್ಲನಪ್ಪ?
ನನ್ನ ಚಿದುಸುಳ ಅಂತ ಬೈತಾನ್ಲೇ.
ಲೇ, ನಾನ್ ನಿನ್ಕಿಂತ ಕಕ್ಸೋಳ ಮಗ ಲೇ. ನಾ ಅಪ್ಪನ ಪಕ್ಕನ ಗೋಲಿ 100 ರೂಪಾಯಿ ತಂದ್ಬಿಟ್ಟಿನಿ ಲೇ. ಬೇಗ ನಾವೇ ಅಗ್ರೆಸ್ ಬರಂ ಬರ್ಲ.
ಲೇ ನೀವಪ್ಪ ಗೊತ್ತಾದ್ರ ಓದೇಕಲ್ಲೇನಲ್ಲ?
ಅಯ್ ನಾವಪ್ಪ ಹೆಂಗ್ ಗೊತ್ತಾಗ್ತಾ ಬಿಡಲೇ. ಅಲ್ಲಲೇ, ನಾನ್ ರಾತ್ರಿ ನಾವಪ್ಪ ನಮ್ಮಮ್ಮ ನೋಡಕ್ ಮಲ್ಕೊಂಡಿರ್ತ್ನೋ, ಮುಂಜಾನೆ ಅದ್ ನೋಡ್ತಟಿಲ್ ಒತ್ತಟ್ಟಿಗೆ ಹೋಗ್ಬಿಡ್ತ ನೋಡ್ಲೆ.
ಏ ತೊರ್ಗೊಳೆ, ನಿಮ್ಮಪ್ಪನ್ ಕೇಳಕ್ ಬರಕ್ಲೇನ್ಲೇ?
ಕೇಳ್ದಿಲ್ಲ, ದೊಡ್ಡ ಇರಮಣಿ ನೋಡ್ ನೀನು ಇಲ್ಲದ್ದೆಲ್ಲ ಕೇಳ್ತೀಯ ಅಂತನ್ಲೆ.
ಲೀ ಸೊಂಡಿ ಗುಣಿಗೆ ಹಾಕ್ಯಾರ ನೋಡ್ಲೇ.
ಅಯ್ ನಾನ್ ಬೆಳಗ ಮುಂಜಾನೆ ಇವತ್ತು ಬರ್ತನ, ಸೇಮ್ ಅದ್ರಂಗೈತ್ ನೋಡಪ್ಪ ಅದು.
ಲೇ ನೀನ್ ಇವಾಗ ಕೊಟ್ರೆ ತಿಮ್ಮಕ್ಲೇನಪ್ಪ ಬೋಸುಡ್ಕೆ?
ಜಲ್ ಜಲ್ ತಗರ್ಲಿ, ಜಲ್ ಜಲ್ ತಗರ್ಲಿ. ಏಯ್ ಸ್ವಲ್ಪ ತಡ್ಲೆ, ಬ್ಯಾಗ್ನ ತುಕ್ಕಂತ.
ಇಷ್ಟು ಬರಿಗಟ್ಟಿಗೆ ಎಲ್ಲ
ಲೇ ಮುದೇಕ್ ಬಂದಲೇ.
ಹೇ
ಬರ್ಲಿ.
ಬಂಡು ಮಕ್ಕಳೇ, ಬಂಡುವ ಊರ್ ಬಂಡುವ. ಈ ಸತ್ಲಿ ಓಣಕಂದೆ ಬರ್ರಿ ಅಲ್ಲ, ನಿಮ್ಮ ಅಮ್ಮನವ್ರು ಹೆಂಗ ಅರ್ದತ್ರಿ ನಿಮ್ಮನ್ನ?
ದೆಬ್ಬ ಸೋಡ್ರಿಲೇ.
ಲೇ ಆ ಕಡೆ ಬಚ್ಕಮ್ಮ ಬರ್ಲೇ. ಏ ಈ ಕಡೆ ಈ ಕಡೆ ಬರ್ಲೇ.
ಯಾವಲ್ಲ ಒಂದ್ ಚುಚ್ಚಿದ್ದ ಲೇ? ಯಾಕೆ ಚುಚ್ಚುತ್ತಿಲ್ಲ?
ಏ ನಾನಲ್ಲಿ ಚುಚ್ಚನಪ್ಪ, ನಾನ ಡಾಕ್ಟ್ರ್ ಚುಚ್ಚಕ.
ಯಾವಲ್ಲ ಒಂದ್ ಚುಚ್ಚಿದ ಇನ್ನೊಂದ್ಸಲ ಚುಚ್ಚರ ಐತೆ.
ಲೇ ಯಾವನ್ಲೇ ಒಂದ್ ತಲೆ ಬಡ್ದಿದ್ದು ಲೆದ್ರಿ ಬರ್ಲೆ ಪೆಟ ಪೆಟ ಓದ್ತೀನಿ.
ಇವನ್ ನೋಡ್ಲೆ ಬಡ್ದಿದ್ದ.
ಲೇ ಯಾರ್ ಬಡಿತಿಲ್ಲ?
ಏ ನಾನೆಲ್ ಬಡ್ದಿಲ್ಲ ತೊರ್ಗೊಳೆ.
ಲೇ ಇನ್ಯಾವನ್ ಬಡಿತಾರಲೆ?
ಏ ನಮಿಗೆ ಹಂಗ ಗೊತ್ತಿರ್ತತ್ಲೆ.
ನಾಟಕ ಮಾಡ್ತೀಯಲ್ಲ ಲೇ, ಇನ್ನೊಂದ್ಸಲ ಬಡಿಲ ಐತ್ ನಿಮ್ಮ. ಒಂದ್ ಕತೆ ಹೇಳಲ್ಲೇ. ಹೂ ಅನ್ಬೇಕು. ಒಂದೂರ ಒಂದ್ ಕತ್ತಿತ್ತಂತೆ. ಹೂ ಅಂದವ್ರ ಬಾಕಿ ಎಲ್ಲ ಹುಚ್ಚ ಹೋಯ್ತಿತ್ತಂತೆ.
ಲೇ ಎಂತ ಕದ್ದೆ ಐತಿ ಅಲ್ಲ ಲೇ ತರ್ಸುಳೆ ಮಗನೇ ಮುಚ್ಚಂಗ್ ಕೂತ್ಕಲೆ.
ನಮಸ್ತೆ.
ನಮಸ್ತೆ ಸರ್.
ಅಬಾ ಬಾಬಾ, ಎಲ್ಲಾರು ಬಂದ್ಬಿಟ್ರಲ್ಲ ಬೈಯತ್ತ. ಕೂತಾರೆ ಕೂತಾರೆ, ಪಾಠ ಶುರು ಮಾಡೋಣಪ್ಪ ಸಮಾಜ. ನಿನ್ನೆ ಪ್ರಶ್ನೆ ಉತ್ತರ ಹೇಳಿದ್ನೆಲ್ಲ, ಎಲ್ಲ ಓದ್ಕೊಂಬಂದಿರಲ್ಲ? ಪ್ರಶ್ನೆ ಕೇಳ್ತೀನಿ, ಕರೆಕ್ಟ್ ಹೇಳ್ಕೊಂತ ಹೋಗ್ಬೇಕ. ಲೇ ಸಮಾಜ ಬುಕ್ ಕೊಡಲೆ. ಲೇ ಪ್ರಶ್ನೆ ಉತ್ತರ ಎಲ್ಲ ಓದ್ಕೊಂಬಂದಿರಲ್ಲೇ? ಕೇಳಲ್ಲ ಇವಾಗ. ಲೇ ನೀ ಎದ್ದೇಳಲೆ. ಈ ಮಹಮ್ಮದ್ ಗಜ್ನಿ ಭಾರತಕ್ಕೆ ಯಾವಾಗ ಬಂದಪ್ಪ?
ಅವೆಲ್ಲ ನಮಗ್ ಯಾಕ್ ಸರ್? ನಮ್ದೇ ನಮಗ್ ಮಸ್ತ್ ಆಗೈತೆ. ಅವೆಲ್ಲ ತಲೆ ಕೆಡ್ಸಬಾರ್ದಂತ ನಾವಪ್ಪ ಹೇಳನ್ ಸರ್.
ಏ ನಿಂತಿ ಕಪಕ್ ಮುಂಡೆ ಮಗನೇ. ಲೇ ನೀವು ಒಂದ್ಸತ್ ಕರ್ಕೊಂಬಲ್ಲೆ, ಬಹಳ ಬುದ್ಧಿವಂತಿದ್ದೀನಿ ನೀನು. ಲೇ ಪ್ರಶ್ನೆ ಕೇಳಿದ್ರೆ ಅವೆಲ್ಲ ನಮಗೆ ಯಾಕಂತಿಲ್ಲ? ಕುತ್ಕ.
ಸರ್ ನಾನ್ ಹೇಳ್ತೀನಿ ಸರ್.
ನೀನ್ ಹೇಳ್ತೀಯಾ? ಹೇ ಹೇಳಲ್ಲ ಹೇಳಲ್ಲ ಹೇಳಲ್ಲ.
ನಮ್ಮ ಹೊಲದಾಗ ದನಗಳು ಬಿದ್ದಿದ್ವು ಸರ್, ಓಡ್ಸ್ಕೊಂಡು ಹೊರಕ್ ಬಂದಿದ್ದೆ ಸರ್.
ಲೇ ತಿಕ್ಕಪಕ್ ಮುಂಡೆ ಮಗನೇ, ಅವನ್ನೇನ್ ದನಕ ಏನ್ ಮಾಡಿ ಎಲ್ಲೇ ರಾಜಲ್ಲೇ ಅವ್ನ್ ಮಹಮ್ಮದ್ ಗಜ್ನಿ ದನ ಮೇಯಿಸ್ತಿದ್ನಂತೆ, ಹೊಡ್ಕೊಂಡು ಹೋಗಕ್ ಬಂದಿದ್ದಂತೆ. ಕುತ್ಕ. ಲೇ ಅಭಿ ನೀ ಹೇಳಲೆ, ಮೊಹಮ್ಮದ್ ಗಜ್ನಿ ಭಾರತಕ್ಕೆ ಯಾವಾಗ ಬಂದಲೆ?
ಸಾರ್ ನನಗ್ ಗೊತ್ತಿಲ್ಲ ಸಾರ್. ಯಾಕೆ ಹೇಳ್ತಿಲ್ಲ ಚಡ್ಡಿ? ಲೇ ಬೇಸ್ ಒಳ ಸಿಕ್ಕಂಬಿಟ್ಟಿತ್ತಲೇ, ಅದಕ್ಕೆ ಹೇಳಿದೆ.
ಲೇ ಅವನ್ ಚಡ್ಡಿ ಅದ್ ಕೇಳ್ತಿಲ್ಲ
ಸರ್? ಬೇಸ್ ಒಳ ಸಿಕ್ಕಂಬಿಟ್ಟಿತ್ತು ಸರ್, ಅದಕ್ಕೆ ಹೇಳಿದೆ.
ಏಯ್ ಒತ್ತಿ ನೋಡ್ ನೀನು. ಏ ಕುತ್ಕ, ಗೊತ್ತಿಲ್ಲಂತೆ ಗೊತ್ತಿಲ್ಲ, ದನ ಕಾಯಕ್ ಹೋಗ. ನಾಳೆ ಸ್ಕೂಲ್ ಡ್ರೆಸ್ ಹಾಕೊಂಬಂದ್ರೆ ಸರಿ ಆಯ್ತು ನೋಡ, ಕುತ್ಕ.
ಸಾರ್.
ಬರ್ರಿ ಬರ್ರಿ, ತ್ರಿಮೂರ್ತಿಗಳ ಆಗಮನ ಬರ್ರಿ. ಎದಕ್ಕಪ್ಪ ಲೇಟ?
ಎದಕ್ಕಿಲ್ಲ ಸಾರ್.
ಲೇ ಬಾಯ್ ಬಿಟ್ಟು ಹೇಳ್ತಾರೆ ಮುಕ್ಕಳರಂಗಲ್ಲ ಒಬ್ಬೊಬ್ಬನ ಹೇಳ್ರಲೆ.
ಸರ್ ಅದು ಅಲ್ಲಿ ಸೊಂಡಿಗೋಣ ಹಾಕಿದ್ರು ಸರ್.
ಹಾ
ಇವನ್ ತುಮಾರ್ ಬಾ ಅಂತ ಕರ್ದ ಮುದಕ್ ವರ್ಷ ಬಂದ್ಬಿಟ್ಲು, ಅದಕ್ಕೆ ಅಲ್ಲಿ ಬಚ್ಕೊಂಡಿದ್ವಿ, ಅಲ್ಲೇ ಲೇಟ್ ಆಗ್ಬಿಡ್ತು ಸರ್. ಇವನೇ ಸರ್ ಕರ್ಕೊಂಡು ಹೋಗಿದ್ದು.
ಲೇ ಬೋಸ್ರಿಕೆ ನೀ ತಿನ್ಲಿ ಏನಪ್ಪ ದನ ತಿಂದಂಗ್ ತಿಂದಿ.
ಲೇ ನನ್ನೆದುರಿಗೆ ಬಾಯಿ ಬಂದಂಗ ಮಾತಾಡ್ತಾರನ್ಲೇ? ನಿಮ್ಮನ್ನ
ಸರ್ ನೀವು ಮೊನ್ನೆ ಹೋಮ್ವರ್ಕ್ ಕೊಟ್ಟಿದ್ರಲ್ಲ ಸರ್, ಅವಾಗ ನಿಮ್ನ ಏನಂತ ಗೊತ್ತೇನ್ರಿ ಸರ್?
ಹಾ ಏನನ್ನಪ್ಪ?
ಈ ಬೋಸ್ ಹುಡುಕಿ ನೋಡಿ ಎಷ್ಟು ಹೋಮ್ವರ್ಕ್ ಕೊಟ್ರ ಅಂತ ಸರ್ ನಿಮ್ನೆ.
ಅಲ್ಲಿ ಚೀಲಿಡ್ರಪ್ಪ. ಏನಂತಾನಪ್ಪ?
ಬೋ ಬೋ
ಬಾಸಿಕಂಗ್ ಮಾತಾಡ್ತೀರಿ ಎಲ್ಲ? ಬಾಸಿಕಂಗ್ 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 ಮಾತಾಡ್ತೀರ? ಟೀಚರ್ ಅಂಬದಿಲ್ಲ, ಟೀಚರ್ ಅಂಬದಿಲ್ಲ. ಎಲ್ಲಿ ಬೇಕಲ್ಲಿ ಎಲ್ಲಿ ಬೇಕಲ್ಲಿ ತಿರ್ಗ, ಎಲ್ಲಿ ಬೇಕಲ್ಲಿ ತಿರ್ಗಕ್ ಹೋಗ್ತೀರಿ? ಬಾಸಿಕಂಗ್ ಮಾತಾಡ್ತೀರ? ಯಾವ ಎದ್ರಿಕೆಲ್ಲ ನಿಮ್ಗೆ? ಎದ ಎದ ಮೇಲೆ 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 ಅಡೆ ಹೋಗ್ರಿ ಹೋಗ್ರಿ ಹೊರಗ.
ಹೊಡಿಬೇಡ್ರಿ ಸರ್, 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 ಹೊಡಿಬೇಡ್ರಿ ಸರ್, ಸರ್ ಹೊಡಿಬೇಡ್ರಿ ಸರ್.
ಹೊರಗೆ ಹೋಗಿ ಸಾಲಿ ಮುಗಿತಕನ ಕಿವಿ ಹಿಡ್ಕೊಂಡು ತಲೆ ಬಗ್ಸಿ ನಿಂತಿರ್ಬೇಕು ನಮ್ಮ ಮಕ್ಕಳ. ಎದ್ರಿಗಿನ ಓದಿತ್ತಿ ನೋಡು, ಸಾಲಿ ಮುಗಿತಕ ನಂಗೆ ನಿಂತ್ಕೊಳ್ರಿ ಮಕ್ಕಳ.
ಲೇ ದನ ಇದ್ದಂಗ ಅದ್ರಲ್ಲಿ ಸರ್ಕಲ್ರಲ್ಲಿ ಸರ್ಕಲ್ರಲ್ಲಿ ನಿನ್ ಬಾಯಿಗೆ ನಿಂದ್ರಕ್ಲ ಎಲ್ಲ ಪುಸ್ ಪುಸ್ ಅಂತ ಬಿಡ್ತೀಯಲ್ಲ. ಲೇ ಅಡಕ್ಕ, ನಾನ್ ಸಾರಿ ಬೋಜಡಿಕೆ ಎದಕ್ಕೆ ಹೇಳ್ದಪ್ಪ?
ಲೇ ಅವನ್ಯಾಕ್ ಬೈತಿಲೆ? ನಿನ್ ಮೊನ್ನೆ ಎರಮನ್ ಪೆನ್ಸಿಲ್ ತಗೊಂಡಾಗ ಅವ್ನ ಹಂಗೆ ಹೇಳ್ದ್ನೇನಪ್ಪ?
ಲೇ ಆ ತೊರ್ಗಳು ಏನ್ ಹೇಳ್ತಿ ಬಿಡ್ಲೇ.
ತಗರಿ. ಭಾರತದ ಪ್ರಮುಖ ನಗರಗಳ ಬಗ್ಗೆ ಕೇಳಿದ್ವಿ.
ಲೇ ಸೀತಾ, ನಿಮ್ಮಕ್ಕಿ ಬಂದ್ಲೆ ಲೇ.
ದೆಹಲಿ ನಮ್ಮ ಭಾರತ ದೇಶದ ರಾಜಧಾನಿ.
ಲೇ ಎಲ್ಲಪ್ಪ, ನೀರ್ ಕುಡ್ದ್ ಬರ್ತೀನಿ ಲೇ.
ಅದರ ಜೊತೆಗೆ ಮುಂಬೈ, ಕಲ್ಕತ್ತಾ, ಚೆನ್ನೈ, ಬೆಂಗಳೂರು, ಹೀಗೆ ಭಾರತ ತುಂಬಾ ಹಲವಾರು ಪ್ರಮುಖ
ಹ್ಮ್ ಹ್ಮ್ ಜೋರದಿಯಪ್ಪ.
ಮೆಲ್ಕ್ ಮೆಲ್ಕಪ್ಪ.
ನಗರಗಳಂತ ನಮ್ಮ ದೇಶದಲ್ಲಿ.
ಅವನ್ ಮತ್ತೆ ಬಂದ ನೋಡು.
ಸುಮ್ನೆ ಬಾ, ಅವನ್ ಹೆಂಗನ ಬರ್ಲಿ.
ಅವನ್ ಇನ್ನೊಂದ್ಸರಿ ನಿನ್ ತಂಟೆಗ್ ಬಂದಿರ್ಬಾರ್ದು ನೋಡು, ಹಂಗ್ ಮಾಡು.
ಬರ್ಲಿ ತಡಿ, ಅವನ್ಗೈತೆ. ಮತ್ತೆ ಬಂದಿಯಾ? ಏ ಒಗಲ್ ಮಾಡ್ತೀಯನ್ ನೀನು? ಎಲ್ಲಂದ್ರೆ ಹಿಂದಿಂದೆ ಬರ್ತೀಯಲ್ಲ. ನಿನ್ನೆ ನೋಡಿದ್ರೆ ಶಾಲೆಗ ಪೇಪರ್ ತಗೊಂಡೋಸ್ತಿಗಿ, ಮತ್ತೆ ಗೋಲ್ ಅಳಕಂದ್ ಬರ್ತಿ, ಅಲ್ಲಿ ನೋಡ್ಕೊಂಡ್ ನಿಂದಿರ್ತೀಯಲ್ಲ. ನಿನ್ನ ಸಲ ನನ್ನ ಹಿಂದೆ ಬಂದ್ರ ಚಪ್ಪಲಿ ತಗೊಂಡ್ ಬಡಿತ್ ನೋಡು. ನಡತ್ ಗಪ್ಶಗೆ ಹೇಳಿ ನಿಮ್ಮನೆಗೆ ಅಕ್ಕ ತಂಗಿರಿಲ್ಲ ನಿನಗೆ? ನೀವಪ್ಪಕ್ ಬಂದೆ ಆತ್ನ ತಡಿ.
ಬ್ಯಾಡೋಳಮ್ಮ, ನಾನು ಓದ್ನ. ಲೇ ಬರ್ಲೇ.
ಎಲ್ಲಿಗ್ಲೇ ಸಾರ್ ಬೈತಾರ?
ಐತ್, ಅವ್ನ್ ಪಾಠ ಮಾಡೋದ್ ಏನ್ ಅರ್ಥ ತಾತ? ಬಾವಿಗೆ ಹೋಗಂ ಬರ್ಲೆ.
ಓ ಬರ್ಲೆ.
ಬಾ.
ಲೈ, ನಿನ್ನೆ ಹೊರಗೆ ಬಿಸಿಲ ನಿಂದ್ರಲ್ಲೇ ಬಗ್ಗೆ ಅಂತಂದ್ರೆ ಎಲ್ಲಿಗೆ ಹೋಗಿದ್ರಲ್ಲೇ?
ಎಲ್ಲಿ
ಲೇ ಸುಳ್ಳು ಸುಳ್ಳು ಹೇಳಿದ್ರು ಒದಿತಿ ನೋಡ, ಇಲ್ಲಿ ಇರ್ಲಿಲ್ಲ ಬೇಗ ಅಂತ ಎಲ್ಲಿಗೆ ಹೋಗಿದ್ರ?
ಸರ್ ಎಲ್ಲಿ ಹೋಗಿಲ್ಲ ಸರ್. ಇಲ್ಲ ಸರ್, ಎಲ್ಲಿ ಹೋಗಿದ್ದಿಲ್ಲ ಸರ್.
ಸುಳ್ಳು ಹೇಳಿದ್ರೆ ಒಬ್ಬೊಬ್ಬನ ಕಾಲು ಮುರಿದು ಬಿಡ್ತೀನಿ ಮಕ್ಕಳ. TC ಕೊಟ್ಟು ಮಂದಿ ಕಳಿಸ್ಬಿಡ್ತೀನಿ ನೋಡ.
ಸರ್ ಸರ್ ಬೇಡ ಸರ್, ಸರ್ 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 ಬೇಡ
ನೀವು ಮೂವರು ಅದಿರಲ್ಲ.
ಸರ್.
ಸರ್ ಸರ್.
ಬನ್ನಿ ಸರ್, ನಮಸ್ಕಾರ. ಒಳಗ್ ಬನ್ನಿ ಸರ್, ಏನ್ ಸಮಾಚಾರ?
ಸರ್, ಆ ಹುಡುಗರು,
ಮತ್ತೇನ್ ಮಾಡಿದ್ರಿ ಸರ್? ನನಗೆ ಈ ಮುಂಡೆ ಮಕ್ಕಳು ಕಾಟ ತಡೆದಾಗವಲ್ತು, ನಿಮಗೇನ್ ಮಾಡಿದ್ರಿ ಸರ್?
ಆ ಹುಡುಗರು ನಮ್ಮ ಪಾಲಿನ ದೇವ್ರು ಸರ್.
ಈ ಮುಂಡೆ ಮಕ್ಕಳು ನಿಮ್ ಪಾಲಿಗೆ ದೇವ್ರ?
ಹೌದು ಸರ್.
ಅದೇಂಗೆ ಸರ್?
ಏನಂದ್ಲಪ್ಪ ನಿಮ್ಮಕ್ಕೆ?
ಲೇ ತೊರ್ಗೊಳ್ಳೆ ಅವಳು. ನಾವಪ್ಪ ಹೇಳ್ತಂತಾಳೆ, ಈ ಅಮ್ಮ ಇಲ್ಲಂದ್ರೆ ಇನ್ನೊಬ್ಬಾಕಿ ದೊಡ್ಡ ಸುಂದರ ಕಂಪ್ಟಾಳ ಏಮೇನು.
ಇರ್ಲೇ ಬಿಡ್ಲ, ಇನ್ನೊಬ್ಬಕ್ಕೆ ನೋಡಿ ಕೊಟ್ರ ಆಯ್ತ. ಲೇ ಹೊಲ್ದತ್ತದನ್ ಲೇ, ನೋಡಿದ್ರ ಮತ್ತೆ ವಾಪಸ್ ಹೋಗ್ ಬರ್ರಿ.
ಥೋ.
ಥೋ, ಇಂಥ ಟೈಮ್ನ ಮಿಸ್ ಆಗ್ಬೇಕೇನ್ಲೆ?
ಹೇ, ಬಾವಿಗೇನ ಸೌಂಡ್ ಕೇಳಿಸ್ತಲೇ, ಓಂ ಬರ್ಲಿ.
ಹ್ಮ್.
ಲೇ, ಹುಡುಗ ಬಿದ್ದಲ್ಲಿ ಬರ್ಲಿ.
ಎಲ್ಲೋದ್ ನೀವು ಕಾಣೋಲ್ಲಲ್ಲ. ಗಣೇಶ, ಗಣೇಶ, ಏನ್ ಮಾಡ್ಕೊಂಡಪ್ಪ ಇವನು? ಗಣೇಶ, ಅಯ್ಯೋ ಗಣೇಶ, ಅಯ್ಯೋ ಏನಾಯ್ತಪ್ಪ? ಗಣೇಶ, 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 ಏನ್ ಮಾಡ್ಕೊಂಡೆಪ್ಪ?
ಅಣ್ಣ ಬಾಯ ಬಿದ್ಬಿಟ್ಟಿದ್ನಣ್ಣ.
ಅಯ್ಯೋ ಗಣೇಶ, ಗಣೇಶ ಎದ್ದಾಳಪ್ಪ. ಗಣೇಶ ಇಲ್ಲಿ ನೋಡೋ, ನನ್ ನೋಡೋ. ಗಣೇಶ, ಗಣೇಶ ಎದ್ದಳೋ. ಅಯ್ಯೋ ಗಣೇಶ, ಗಣೇಶ, ಗಣೇಶ ಎದ್ದಾಳಪ್ಪ.
ಇಂಥ ಒಳ್ಳೆ ಕೆಲಸ ಮಾಡಿದ್ರಲ್ಲಪ್ಪ ನೀವು.
ನಮ್ಮ ಹೆಣ್ಮಕ್ಳು ನೋಡ್ಬೇಕಂತಂದ್ರು, ಅದಕ್ಕೆ ಕರ್ಕೊಂಬಂದೆ ಸರ್.
ನಮಸ್ಕಾರಮ್ಮ, ನಮಸ್ಕಾರ.
ನಮಸ್ತೆ ಸರ್.
ನನಗೆ ನಂಬಕ್ಕಾಗವಲ್ತಲ್ಲ ನೀವು ಆ ಹುಡುಗನ ಉಳಿಸಿರಿ ಅಂತಂದ್ರ. ಊರಾಗ ಏಸ್ ಹುಡುಗರನ್ನ ನೀರ್ನಾಗ ಮುಳಿಸಿರಿ ಅನ್ಕತೆ ನೀವು. ಅಬಾ ಬಾ ಬಾ, ಚಾಷ್ಟೆ ಮಂಡೆ ಮಕ್ಕಳೇ.
ಹಂಗೇನಿಲ್ಲ ಸರ್. ಸರ್ ಸರ್ ಬಡಿಬೇಡ್ರಿ ಸರ್.
ಹಾ, ಹಂಗೇನಿಲ್ಲ, ಹಂಗೆ ಒತ್ತು ಬಿಡ್ತು ನೋಡಿ ನಿಮ್ಮ ಹಂಗೆ.
ಮನೆಗೆ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಕರ್ಕೊಂಬರ್ತೀವಿ ಸರ್.
ಆಯ್ತು ಸರ್, ಕರ್ಕೊಂಡೋಗ್ರಿ, ಬೇಗ ಕರ್ಕೊಂಡೋಗಿ ಬೇಗ ಕಳಿಸ್ಬಿಡ್ರೆ.
ಆಯ್ತು ಸರ್.
ಹೋಗಿ ಬರ್ರಪ್ಪ, ಕರೆಕತ್ತಾರ ನೋಡು. ಜೀವನದಾಗ ಎಷ್ಟು ಚಾಷ್ಟೆ ಮಾಡಿದ್ರೆ ಇದೊಂದು ಒಳ್ಳೆ ಕೆಲಸ ಮಾಡಿದ್ರೆ ನೋಡು. ನಡ್ರಿ, ಹೋಗ್ರಿ ನಿಮ್ಮ ಜಲ್ದಿ ಹೋಗ್ಬರ್ರಿ ಸರ್. ಜಲ್ದಿ ಕರ್ಕೊಂಡು ಜಲ್ದಿ ಕರ್ಕೊಂಡ್ ಬಂದ್ಬಿಡ್ರ.
ಸರಿ ಸರ್.
ಓದ್ ಕ್ಲಾಸಲ್ಲಿ ಭಾರತದ ಪ್ರಮುಖ ನಗರಗಳ ಬಗ್ಗೆ ಹೇಳಿದ್ದೆ. ಇವತ್ತು ಭಾರತದ ಪ್ರಮುಖ ನಗರಗಳ ವಿಶೇಷತೆ ಏನು ಅಂತ ಹೇಳ್ತೀನಿ, ಓಕೆನಾ? ಬರ್ಕೊಳ್ಳಿ.
ಸರ್ ಜಡೆ ಹೇಳ್ತಾರ ಸರ್.
ಲೇ ಯಾವನ್ಲೇ ಅವನ್ ಲೇ ಜಡ ಕೇಳ್ತಿರ್ಲ?
ಇವ್ರ ಮೂವರು ಸರ್.
ನೀವು ಕೂತ್ಕೊಳ್ಳಮ್ಮ. ಲೇ ಎದ್ದೇಳ್ರಲ್ಲ ಮೇಲೆ. ಲೇ ನಿನ್ನ ಬೇಗಂತಕನ ಕಿವಿಡ್ಕೊಂಡು ಬಿಸಿಲಾಗ ಹೊರಗೆ ನಿಂದ್ರಿಸಿನಿ, ಯಾವ ಬುದ್ಧಿ ಬರ್ತದಲ್ಲ ನಿಮಗೆ? ಬರ್ರಿ ಕಡೆ ಬರ್ರಿ. ಕ್ಲಾಸ್ನ್ಯಾಗ ಕುಂದ್ರಕ್ ಒಟ್ಟ ಲಾಯಕ್ಕಿಲ್ಲ ನೀವು, ತಿಕ್ಕಪುಕ್ ಮುಂಡೇಮಕ್ಳ. ಬರ್ರಿ. ಸುಮ್ಮನೆ ಸಾಲಿಗೆ ಬರ್ತೀರಿ ನೋಡು. ನೀವಪ್ಪ ನೀವು ಕೂಳಿಗೆ ದಂಡರ ನೀವು. ನಡ್ರಿ ನಡ್ರಿ ಹೊರಗೆ. TC ಕೊಟ್ಟು ಕಳ್ಸ್ಬೇಕು ನಿಮಗೆ. ದನ ಕಾಯಕ್ ಲಾಯಕ್ ಬಿಟ್ರೆ ಒಟ್ಟು ಸಾಲಿಗೆ ಲಾಯಕ್ಕಿಲ್ಲ ನೀವು. ಏ ನೀವು ಬರ್ಕರಪ್ಪ, ಐದನೇದ್ ಬರ್ಕೊಳ್ಳಿ.
ಇವತ್ತಿಲ್ಲಿಗೊಂಬ್ರಲೇ.
ಲೇ ನಮ್ಮಂತೆ ಮೊಲ ಸಬನು ಮೂರ್ ಕೋಳಿ ಅದಾವ, ಆತಗ ತಗನ ಹೊತ್ಕೊಂಡೋಗಿ ಸುಟ್ಕೊಂಡ್ ತಿನ್ಬಿಡಂ ಬರ್ಲಿ.
ಬರ್ಲೆ.